ಹಿಂದೂ ಧಾರ್ಮಿಕ ಭಾವನೆಗಳಿಗೆ
ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುತ್ತಿರುವ
ಕಿಡಿಗೇಡಿಗಳಿಗೆ.
ಆಲ್ರೆಡಿ ಅರೆಸ್ಟ್ ಮಾಡಿಸಿದ್ದೀನಿ, ಒಳಗಡೆ ಇದ್ದಾರೆ. ಇನ್ನು ಯಾವುದೋ ಕಂಟೆಸ್ಟ್ ಆಗ್ದಂಗೆ ಇವತ್ತಿಂದ ಪೊಲೀಸ್ ಫೋರ್ಸ್ ಜಾಸ್ತಿ ಮಾಡ್ತಾ ಇದ್ದೀನಿ. ಇನ್ನು ಜಾಸ್ತಿ ರೀತಿ ದೊಡ್ಡ ತೊಗೊಂಡು ಹೋಗೋದು ಬೇಡ, ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಒಂದು ನಿಮಿಷ, ಆ ಪಾಯಿಂಟ್ ಅಲ್ಲಿ ಇರೋರು ಅರೆಸ್ಟ್ ಆಗಿದ್ದಾರೆ.
ಸಾಯಂಕಾಲ ತನಕ ಟೈಮ್ ಕೊಡಿ, ಸಾಯಂಕಾಲ ತನಕ ಟೈಮ್ ಕೊಡಿ. ನನಗೆ ಫೋರ್ಸ್ ಬರ್ತಾ ಇದೆ, 100 ಜನ ಫೋರ್ಸ್ ಬರ್ತಾವ್ರೆ, SP ಅವ್ರು ಬರ್ತಾವ್ರೆ, ಎಲ್ಲ ವ್ಯವಸ್ಥೆ.
ಇದಕ್ಕೆ ಮೊದಲು ಒಂದ್ಸರಿ ಅಲ್ಲ
ಯಾರೋ ಒಬ್ರು ಒಬ್ರು ಮಾತಾಡಿ,
ಸರಿ, ಶ್ರೀರಾಮ ಶೋಭಾಯಾತ್ರೆ ಆಗುತ್ತೆ, ಅವಾಗ ಕೂಡ ಕಿಡಿಗೇಡಿಗಳು ಕಲ್ಲುಗಳ ಕೊಡ್ತಾರೆ ನಮ್ಮನ್ನ.
ಇದೇ ನಮ್ಮ ವೈಯಕ್ತಿಕ ಹಬ್ಬ, ನಾವೆಲ್ಲೂ ಧಕ್ಕೆ ಆಗದಂಗೆ ಕರ್ನಾಟಕದಂಗೆ ಕಾಪಾಡೋದಂಗೆ CM sir phone ಮಾಡಿದ್ರು.
ಇದೇ ಪ್ರೋಗ್ರಾಮ್ಗೆ.
ಇಲ್ಲ, ಪಕ್ಕದಲ್ಲೇ ಗೋಹತ್ಯೆ ಅಕ್ರಮವಾಗಿ ಮಾಡ್ತಾ ಇದ್ದಾರೆ.
ನಿಮಿಷ.
ಕಲ್ಲುಗಳು ಬೀಳ್ತಾ ಇರೋದಣ್ಣ, ಮೊನ್ನೆ ಕೂಡ ಕಲ್ಲು ಬಿದ್ದಿದೆ ಇಲ್ಲ ನಮ್ಗೆ.
ಎಲ್ಲ ತರ ಇದ್ದು 22ನೇ ತಾರೀಕು ನಾವು ಇದನ್ನ ನಡೆಸ್ಕೊಡ್ತೀವಿ. ಅರ್ಥ ಮಾಡ್ತೀವಿ, ನಮ್ಮೆಲ್ಲರ ಕರ್ತವ್ಯ ಇದು. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಹಾಗೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಈಗಾಗಿರ್ತಕ್ಕ ಸಾಯಂಕಾಲ ಅರೆಸ್ಟ್ ಮಾಡ್ತೀನಿ.
ಮೊದಲು ಒಂದ್ಸರಿ SDPI ಅಂತ ಅಲ್ಲ ಅಲ್ಲ, ಒಂದೇ ಒಂದು ನಿಮಿಷ.
ನಾನು ಹೇಳ್ತೀನಿ. ಹೇಳ್ತೀನಿ ಕೇಳು.
SDPI ಅಂತ ಹೇಳ್ಬಿಟ್ಟು ಸಮಾಧಿಗಳ ಮೇಲೆ ಬರ್ದಿಲ್ಲ, ಸಮಾಧಿಗಳ ಮೇಲೆ ಅದು ಕಂಪ್ಲೇಂಟ್ ಕೊಟ್ವಿ, ಅದನ್ನು ಇದುವರೆಗೂ ಇವ್ರೇನು ಆಕ್ಷನ್ ತಗೊಂಡಿಲ್ಲ. ಮತ್ತೆ ಮೊನ್ನೆ ಇಲ್ಲೇ ಆಂಜನೇಯನದವರು ದೇವಸ್ಥಾನ ಒಂದು ದಾರಿ ಮಾಡಿ ಅದ್ ಮಾಡಿದ್ವಿ, ಅದನ್ನ ನಾವು ಕಂಪ್ಲೇಂಟ್ ಬೇಡ ಅಂತ ಹೇಳಿದ್ರು, ಸರಿ ಅಂತ ಅಲ್ಲೇ ನಿಲ್ಸಿದ್ವಿ. ಅದನ್ನು ಮಾಡಿದ್ರು. ಲಾಸ್ಟ್ಗೆ ಏನಾಗಿದೆ ಅಂದ್ರೆ ನಾವು ಅದನ್ನ ಬರೆಯೋದನ್ನೇ ಪೇಂಟಿಂಗ್ನೇ ಅಳಿಸ್ಬಿಟ್ರು, ನಮ್ಮ ಕೈಲಿ ಅಳಿಸ್ಬಿಟ್ರು.
ಸರ್, ಇಲ್ಲಿ ಸಂಪತ್ ಅಂಗಡಿ ಹತ್ರ ಸರ್.
ಅಲ್ಲ, ಹಿಂದೂಗಳು ಹಿಂದೂಸ್ತಾನದಲ್ಲಿ ಭಯ ಬೀಳುವಂತ ಪರಿಸ್ಥಿತಿ
ನಾನು ಮಾಧ್ಯಮದವ್ರಿಗೆ ಒಂದು ಮಾತು ಹೇಳ್ತೀನಿ, ಯಾವನೇ ಅವ್ನು ಕಿಡಿಗೇಡಿ ಆಗಿರ್ಲಿ, ಇದನ್ನ ಬಿಡೋ ಪ್ರಶ್ನೆ ಇಲ್ಲ. ಈಗಾಗಲೇ ಒಬ್ಬರು ಇಬ್ಬರನ್ನ ಅರೆಸ್ಟ್ ಮಾಡಿಸಿದೀವಿ. ಸಾಯಂಕಾಲ ಒಳಗೆ ನಿಮ್ಗೆ ಏನಿದೆ ಅದು ನಾವು ಅರೆಸ್ಟ್ ಮಾಡಿಸ್ತೀವಿ, ಅದು ನಮ್ಮ ಜವಾಬ್ದಾರಿ. ಅರ್ಥ ಆಯ್ತಾ ನಿಮ್ಗೆ?
ಅಣ್ಣ, ಈಗ ಬಂದಿದ್ದೀರಾ, ಇದು ಕಾಟಾಚಾರಕ್ಕ ಕಾನೂನು ರೀತಿಯ ಕಠಿಣ ಕ್ರಮ ತಗೊಳ್ಳಿ.
ಕಾನೂನು ರೀತಿಯಲ್ಲಿ ಹೇಳಿದೀನಿ, ಬೇಕಾದ್ರೆ ಕೇಳಿ. ಕಾನೂನು ರೀತಿಯಲ್ಲಿ
ಯಾಕಂದ್ರೆ ಯಾರಾದ್ರೂ ಕಾನೂನು
ಈಗ ಒಂದ್ ನಿಮಿಷ, ಕಾನೂನು ರೀತಿ ಕ್ರಮಗಳಿದ್ರೆ ಫಸ್ಟ್ ಕಂಪ್ಲೇಂಟ್ ಬೇಕು. ನಾನು ಆಗ್ಲಿಂದ ಕಂಪ್ಲೇಂಟ್ ಕೊಡಿ ಅಂತ ಇದ್ದೀನಿ.
ಕಂಪ್ಲೇಂಟ್ ಕೊಡ್ತೀವಿ.
ಇದುವರೆಗೂ ಕೊಟ್ಟಿಲ್ಲ.
ನಾನು ಹೇಳಿದ್ದೀನಿ.
ಪ್ಲೀಸ್ ಬನ್ನಿ, ಮಾಡೋಣ ಎಲ್ಲರೂ ಸೇರಿ ಮಾಡೋಣ.
ಅದೇನಿದೆ ಲೀಗಲ್ ಆಗಿ ಏನ್ ಬೇಕೋ ಅದೆಲ್ಲ ಮಾಡ್ತಾರೆ.
ಖಂಡಿತ 100% ಮಾಡ್ತೀನಿ.
ಕಂಪ್ಲೇಂಟ್ ಕೊಡೋದಂದ್ರೆ ಇದು ಸುಮೋಟಾಗಿ ಹಾಕೊಳ್ಳಿ ಸರ್. ನಾವ್ ಯಾರು ವೈಯಕ್ತಿಕವಾಗಿ ಕೆಲಸ
ಇಲ್ಲ, ನಾನು ಹೇಳೋದ್ ಕೇಳಿ, ಸುಮೋಟೋ ಇದು ಸುಮೋಟೋ ಮಾಡಕ್ ನಾವು ರೆಡಿ. ಆದ್ರೆ ಕೇಸು ಒಳ್ಳೆ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ನೀವು ಕೊಡೋದು ಒಳ್ಳೇದು. ಇಲ್ಲ, ನೀವು ಕೊಡ್ಲಿಲ್ಲ ನಾನು ತಗೊಳ್ತೀನಿ, ಸುಮೋಟೋ ನಾನು ತಗೊಳಕ್ ರೆಡಿ, ನಾನು ರೆಡಿ.
ಫಸ್ಟ್ ಅವರು ವಾಲಂಟಿಯರ್ ಆಗಿ ಸುಮೋಟೋ ಕೇಸ್ ರಿಜಿಸ್ಟರ್ ಆಮೇಲೆ ಕೊಡ್ತಾರೆ.
ನಾನು ರೆಡಿ. ಮಾಡಕ್ ರೆಡಿ ನಾನು. ಬಟ್ ನಿಮ್ಮಿಂದ ಬಂದ್ರೆ ಒಳ್ಳೇದು.
ಸಂವಿಧಾನದ 25, 26ನೇ ವಿಧಿಗೆ ಧಕ್ಕೆ ಮಾಡಿರ್ತಕ್ಕಂಥದ್ದು.
ದಯವಿಟ್ಟು ಸರ್, ಏನಾಗಬೇಕು ನಾವು ಖಂಡಿತ ಮಾಡ್ತೀವಿ.
ದಯವಿಟ್ಟು ಕಠಿಣ ಕ್ರಮ ತಗೊಳ್ಳಿ.
100%.
ಯಾಕೆಂದ್ರೆ ನಾವು ಕಾನೂನಿಗೆ ಗೌರವ ಕೊಡ್ತೀವಿ.
ಈಗ ಇಲ್ಲಿ ಒಂದು ನಿಮಿಷ, ಒಂದು ವಿಷಯ ಮಾತಾಡ್ತೇನೆ.
ನಮ್ಮ ಮೇಲೆ ದಬ್ಬಾಳಿಕೆ.
ಒಂದು ನಿಮಿಷ ನಾನು ಹೇಳೋದ್ ಕೇಳಿ.
ಇದು ಪದೇ ಪದೇ ರಿಪೀಟ್ ಆಗ್ತಿದೆ, ರಿಪೀಟ್ ಆಗಬಾರ್ದು ಇದು.
ನಾವು ನಮ್ಮ ಕೆಲಸ ಮಾಡ್ತೀವಿ. ನಿಮ್ಮ ಸಹಕಾರ ಇದ್ರೆ ಮಾತ್ರ ಕೋರ್ಟ್ ಅಲ್ಲಿ ಕೇಸ್ ನಿಲ್ಬೇಕು, ನೀವು ಸಹಕಾರ ಬೇಕು.
ಕಾನೂನಿಗೆ ನಾವು ಭಂಗ ತರಬೇಕಂದ್ರೆ ಬೆಳಗ್ಗಿಂದ ನಾವ್ ಏನ್ ಬೇಕಾದ್ರೂ ಉದ್ರೇಕ
ಗೊತ್ತಿದೆ, ಗೊತ್ತಿದೆ. ಆ ವಿಷಯದಲ್ಲಿ ಎಲ್ಲರೂ ಬಹಳ ತಾಳ್ಮೆಯಿಂದ ಇದ್ದೀರಾ. ಆ ವಿಷಯದಲ್ಲಿ ಎಲ್ರಿಗೂ ಅಭಿನಂದನೆಗಳು. ಎಲ್ಲರೂ ಬಹಳ ಸಹಕಾರ ಕೊಡ್ತಾ ಇದ್ದೀರಾ. ಬೆಳಗ್ಗೆ ನಾನು ನಿಮ್ ಜೊತೆ ಇದ್ದೀನಿ ಬಹಳ ಹೊತ್ತಿಂದ. ಏನೇನು ನೀವು ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ, ಅದಕ್ಕೆ ತಕ್ಕ ನಾವು ಇಲ್ಲಿದ್ರು ಸಹ ನಾನು ಯಾಕೆ ಕೊಡ್ತೀನಿ. ನಾವು ಆಗ್ಲಿಂದ ಒಂದೇ ರಿಕ್ವೆಸ್ಟ್ ಮಾಡಿದ್ದು, ನೀವು ಇಲ್ಲಿ ನಿಂತ್ರೆ ನಾನು ಪರ್ಸನಲ್ ಅಟೆಂಡ್ ಮಾಡೋಕ್ಕಾಗಲ್ಲ, ನೀವು ಆದಷ್ಟು ಬೇಗ ನಮ್ಮ ಕೆಲಸ ಮಾಡೋಕೆ ಅವಕಾಶ ಕೊಡಿ, ಅದೊಂದೇ ರಿಕ್ವೆಸ್ಟ್.
ನಾನು ಮಾಡ್ತೀನಿ.
ಅದನ್ನ ಮಾಡಿಸ್ತೀನಿ. ನಾನು ಹೇಳಿದ್ದೀನಲ್ಲ, ಅವರು ಒಂದು ಅದು ಕ್ಲಾರಿಫೈ ಕೊಡ್ತೀನಿ. ಕ್ಯಾಮ್ರಾ ತೆಗೆದ ತಕ್ಷಣ ಅದೇನು ಹಾಳಾಗಲ್ಲ, ಡಿಲೀಟ್ ಮಾಡೋರು ತೆಗಿಸ್ಬೋದು. ಆ ಟೆಕ್ನಿಕಲ್ ಎಕ್ಸ್ಪರ್ಟ್ ನಾವು.
ನೋಡಿ, ಈಗಾಗಲೇ ಇಡೀ ಟೌನ್ ಅಲ್ಲಿ 48 ಕ್ಯಾಮ್ರಾ ಫಿಕ್ಸ್ ಮಾಡಕ್ಕೆ ಯಾರು ಹಾಕ್ತಿದ್ದೀನಿ, ನಾನು ಅಮೌಂಟ್ ಕೊಟ್ಟಿದ್ದೀನಿ, ಈಗಾಗಲೇ ಬೇಗ ಆಗುತ್ತೆ. ಈ ಘಟನೆ ಯಾವುದೇ ಕಾರಣಕ್ಕೂ ಬಿಡುವಂತ ಪ್ರಶ್ನೆ ಇಲ್ಲ, ಯಾಕಂದ್ರೆ ನಮ್ಗೆ ಧಕ್ಕೆ ತಕ್ಕಂಥ ಪ್ರಶ್ನೆ ಇದನ್ನ. ಅದನ್ನ ಯಾಕಂದ್ರೆ ನಾವು ಕೂಡ ನಿಮ್ಗೆ ಗೊತ್ತಾನೆ, ಇದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಇದನ್ನ ಸ್ವಲ್ಪ ದಯವಿಟ್ಟು ಕೈ ಬಿಡಿ, ಮುಂದೆ ಆಗ್ದಂಗೆ ಅದನ್ನ ಮಾಡ್ಕೊಂಡು.
ಹಾಗೆ ಈಗ ಯಾರು ಬಂಧಿತರಿದ್ದಾರೋ, ಈಗ ಯಾರು ಬಂಧನ ಒಳಪಡ್ತಾರೋ, ದಯವಿಟ್ಟು ತಾವು ಪತ್ರಿಕಾ ಮಾಧ್ಯಮದ ಪ್ರಕಟಣೆ ಕೊಡಿ. ಯಾಕಂದ್ರೆ ಕಿಡಿಗೇಡಿ ಯಾರು ಅಂತ ಸಮಾಜ ಗೊತ್ತಾಗ್ಬೇಕು.
ನಾನು ಹೇಳ್ತೀನಿ ಈಗ.
ಮಾಡ್ತೀವಿ.
ಕ್ಯಾಮ್ರಾ ಮುಂದೆ ಹೇಳ್ತೀನಿ ಅಂತ ಹೇಳ್ತಾ
27ನೇ ತಾರೀಕು ನಮ್ಗೆ ಹಬ್ಬ ಇದೆ, ಇಡೀ ದೇಶದಾದ್ಯಂತ ಹಬ್ಬ ಆಚರಿಸ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿ ಕಠಿಣ ಕ್ರಮದಿಂದ ನಮ್ಗೆ ಅದು ಇದು
ಸರ್, ಈಗ 1 ಅವರ್ ಅಲ್ಲಿ 1 ಗಂಟೆ ಒಳಗಡೆ 100 ಜನ ಫೋರ್ಸ್ ಬರ್ತಾರೆ.
ಪರ್ಮಿಷನ್ ಕೊಟ್ಟಿದಾರಲ್ಲಪ್ಪ.
ಏನಿಲ್ಲ, ಲೀಗಲ್ ಏನಿದೆ.
ಪರ್ಮಿಷನ್ ಕೊಟ್ಟಿದಾರಲ್ಲ.
ಸರ್ವೋಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ರಾಮ ಮಂದಿರ ನಿರ್ಮಾಣ ಆಗಿರೋ ಸರ್, ಅದಕ್ಕೆ ಸಡಗರಕ್ಕೆ ಇನ್ನೊಂದಕ್ಕೆ ಇನ್ನೊಬ್ರು
ದಯವಿಟ್ಟು ನೀವು ಕಡಿವಾಣ ಹಾಕ್ಬೇಡಿ.
ಯಾವುದಕ್ಕೂ ಹಾಕಿಲ್ಲ.
ಇಲ್ಲ, ಪರ್ಮಿಷನ್ ಕೊಟ್ಟಿದೆ.
ಯಾಕಂದ್ರೆ ಸರ್, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಉರ್ಸು ಬರೀ ಮುಳಬಾಗಲಲ್ಲಿ ಒಂದೇ ಕಡೆ ನಡೀತಾ ಇರೋದು, ಇಡೀ ಕರ್ನಾಟಕದಲ್ಲಿ ನಡೀತಾ ಇಲ್ಲ. ಇಲ್ಲಿ ದಯವಿಟ್ಟು ಕಡಿವಾಣ ಹಾಕ್ಬೇಡಿ.
ಕೇಳು, ಇಡೀ ದೇಶ ನಡೀತಕ್ಕಂಥ ಪ್ರಶ್ನೆ 22 ನಮಗೂ
ಬರ್ತಾ ಇದಾರೆ ಬಂಗಾರಿ ಮಂಜು ಬರ್ತಾ ಇದಾರೆ ಅಲ್ಲಿ.
ಸೂಕ್ಷ್ಮವಾಗಿ ಎಲ್ಲೆಲ್ಲಿ ಏನು ಮಾಡಬೇಕು
ಗೊತ್ತಲ್ಲ, ನೀವು ಇರ್ತಾರಲ್ಲ, ಹಾಸ್ಪಿಟ್ಲ್ ಬಂದ್ರು ಇವಾಗ ಅವರು 2 ನಿಮಿಷ.
ಅದು ಸಮಾಜಕ್ಕೆ ಏನು ಮಾಡ್ಕೊಳ್ಳೋಣ. ಅರ್ಥ ಆಯ್ತು ನಿಮಗೆ? ಇಡೀ ದೇಶ ಬರೀ ಮುಳಬಾಗಿಲು ಮಾತ್ರ ಅಲ್ಲ, ಅದಕ್ಕೆ ಏನಾದ್ರು ಎಲ್ಲೆಲ್ಲಿ ಒಂದು ಕಡೆ ಏನ್ ಮಾಡ್ಬೇಕು ಅದು
ಹಾಸ್ಪಿಟ್ಲಿಗೆ ಬಂದ ನೆನ್ನೆ ಮೊನ್ನೆ ನನ್ನ ಜೊತೆ ಬಂದ
ಅದು 100%
2 ನಿಮಿಷ ನಾನು ಬರ್ತೀನಿ.
ಮತ್ತೆ ಸ್ಟಾರ್ಟ್ ಆಗಿದೆ
ಮಂಜು.
ಬೆಟ್ಟದ ಹತ್ರ
ಬಿಡ್ತೀವಿ. ಪದೇ ಪದೇ ನಮ್ಮ ಮೇಲೇನೆ ದಬ್ಬಾಳಿಕೆಗಳು ಎಲ್ಲರಿಗೂ ನಾವು
ಆಗ್ಲಿಕ್ಕೆ ಆಲ್ರೆಡಿ ನಿಮ್ಗೆ ಗೊತ್ತು, ಸಪೋರ್ಟ್ ಮಾಡಿ ಎಲ್ಲ ರೀತಿ ಮಾಡಿದ್ದೀವಿ.
ನಾ ಬೆಳಗಿಂದ ಇದೇ ಕೆಲಸದಲ್ಲಿದ್ದೀನಿ, ಅವ್ರಿಗೂ ಗೊತ್ತು. ನಾನೇ ಹೋಗಿ ಮಾತಾಡದೆ ಎಲ್ಲ ಮಾಡ್ಕೊಂಡು ಬಂದೆ. ಆದ್ರೆ ನಮ್ಗೆ ಇಲ್ಲಿನ ವ್ಯವಸ್ಥೆ ಇಲ್ಲ.
ನಾವು ಅವ್ರ ಜೊತೆಯಲ್ಲೇ ಇದ್ದು ನಾವು ಇಲ್ಲಿನ ವ್ಯವಸ್ಥೆಗೆ.